Hi friends, welcome back to my YouTube channel. ಎಂಚುಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪನ್ನ ಎನ್ನುವೆ ಏರ್ಪುರೇನ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಏನಿತ್ತ ವಿಡಿಯೋ ನಾನು ಶುರು ಮಲ್ತೊಂದಿಲ್ಲೆ. ಊರುಡುದು ಬತ್ತದೆ ಎರಡು ಮೂಜಿ ದಿನ ಆಂಡ್. ಶನಿವಾರ ಪಿದಾಡ್ದ ಈ ಥರ ಮೂಲು ಬತ್ತು ಮುಖ್ಯ ಬನ್ನಾಗ ಏನು ಪತ್ರಡ್ಡೆದ ಇರೆ ಕನದೆ ಪಂಡ ಸೇವ್ದೇರೆ ಪತಂಬ ಇದೆ ಮುಲ್ತುಲೆ ಊರುಡ್ದು ಒಂಜಿ ಈತ್ ಪತೊಂಬ ಇದೆ ಸೇವ್ದೇರೆ ಅಮ್ಮ ಮುತ್ತುದು ಕೊತ್ತುನು. ಯಾನ್ ಕೆಲವು ಕಪ್ಪಾತನು ಮುಲ್ತುಲೆಗೆ ದಾದೆ ಗೊತ್ತಿನ ಒಂದು ಕಪ್ಪಾರ ಕಾರಣ ಅಮ್ಮ ಎಂಚ ತೊಟ್ಟೆಡ್ ಕಟ್ಟದ ಕೊಡ್ತೇರತೆ ಯಾನ್ ಲಂಚನೆ ದೀದು ಉಡ್ತನು ಒಂದು ಓಪನ್ ಮಲ್ತಿಂಚ ದೀತು ಎಂಡ ದಾಲ ದೀತದಂದು ಇತ್ತೆ ಮೂಲು ಪೂರ ದೆತ್ತೊಂಡು ನಾನೇ ಪೂರ ಮಲ್ಪರ ಪೋಪುಜಿ. ಒಂಜಿ ರಡ್ಡ್ ಮೂರು ದಿನ ಮೂಜಿ ದಿನ ಬುಡ್ದು ಮಲ್ಪುನು. ಎಡ್ಡೆ ಇಪ್ಪುಂಡು ಉಂದು ಯಾನ್ ಇತ್ತೆ ಮೂಲು ದೆತ್ತೊನ್ನಿ ಪೂಜೆಲ್ ಪೂರ ಕಣ್ಣೆದಿರ ಒಂದು ಇನಿ ಪೂರ ಕೆಲ ಕಪ್ಪಾತನ ಐಕ್ಕೋಸ್ಕರ ಒಂಜಿ ಕಟ್ಟದಾತ ದೆತ್ತೊಂಡೆ. ಕೆಲವು ಇರೆ ಪೂರ ಎಡ್ಡೆ ಉಂಡು. ಯಾನ್ ಇನಿ ಊರ್ದ ಸ್ಟೈಲ್ಡ್ ಪತ್ರಡ್ಡೆ ಮಲ್ತೊಂದುಲ್ಲೆ. ಊರುಡೇನೆ ಗೊತ್ತಿಲ್ಲ ಪತ್ರಡ್ಡೆಗ್ ಪುಲಿ ಪಾಡುಜೇರು. ಎಂಕ್ ಮೊಬೈಲ್ ಅವಲ್ದಿದ್ದು ಎಂಕ್ ಮೂಲು ಜಾಗೆ ಆವೊಂದು ಇಜ್ಜಿ, ಅದಕ್ಕೋಸ್ಕರ ಏನಾದ್ ಪಿರ ಪಿರ ಪೋವೊಂದುಲ್ಲೆ. ಊರುಡು ಪುಲಿ ಪುಲಿ ಪಾಡುಜೇರು. ಮೂಲು ತೂವೊಲಿ ಸೋನ ತಪ್ಪು ಒಂದು ಬರ್ಪುಂಡು ಇಂಚಿತ್ನ ಸೋಣ ತಪ್ಪು ಒಂದು ಅವು ಪಾಡ್ದು ಮಲ್ಪುನು. ತುಲಿ ಒಂದು ಸೋಣ ತಪ್ಪು ಒಂದು ಒಂದು ಪುಲಿ ನೆಕ್ಸ್ಟ್ ಪನ್ಪೆರತೆ ಪುಲಿ ಇಪ್ಪುಂಡು. ಅಂಚಾದ್ ಉಂದೆನ್ ಸೇವ್ದಿರತ್ತ ಮಧ್ಯಡ್ ದೀದ್ ಅಡ್ಡೆ ಮಲ್ಪುನು ಪತ್ರಡ್ಡೆ. ಐರ್ದ್ ಬೊಕ್ಕ ತಜಂಕ್ ಉಂಡು, ತಜಂಕ್ಲ ಕನದೆ ತಜಂಕ್ಲ ಪಾಡುವೆ ಇನಿಯನ ಪತ್ರಡ್ಡೆ. ಊರುಡು ಪೂರ ತಪ್ಪು ಮಿಕ್ಸ್ ಮಲ್ತದ ಪತ್ರಡ್ಡೆ ಮಲ್ಪೆರತೆ ಮೂಲೆ. ತಜಂಕ್ ಮಾತ್ರ ಒಂತೆನೆ ಒಂಜಿ ಪುಂಡಿದಾತೆ ತಿಗುದನ ಒಂದು ತಜಂಕ್ ಒಂದು ಸೋಣ ತಪ್ಪು ಲಾಯ್ಕುಂಡು ಸೋಣ ತಪ್ಪುಲ ಅಂಚ. ಉಂದೇನಿತ್ತೆ ನಮ್ಮ ಫಸ್ಟ್ ಮೂರ್ಗ ಏನ ಬಿಸಾತಿ ಎಲ್ಲೆ ಬಿಸಾತಿ ಕಟ್ಟಾತ ಇತ್ತೆ ಮಲ್ಲ ಬಿಸಾತಿ ಪತ್ತೊಂದು ಯಾನ್ ಕುಲ್ದುನು ನೆಟ್ಲ ಓ ಎಡ್ಡೆ ಉಂಡು ಹಾಳುಂಡು ಒಂದು ತೂದು ಒಂದು ಮಲ್ಪ ಸುರುಕು ದೆಕ್ಕದ ಪೂರ ಆತನು. ನಾನು ಉಂದೆನ್ ಚೂರು ಒರೆಸುವೆ ಯಾನ್ ಕುಂಟುಡು ಪಂಡ ಚಂಡಿ ಚಂಡಿ ಇಪ್ಪುನತೆ ಐಕ್ಕೋಸ್ಕರ. ಗೊತ್ತುಜಿ ಸ್ಕೂಲ್ ಪೋನಾಗ ನನ್ನ ಕೈ ಕಿರ್ಮುಡ ಇಜ್ಜಂದ್ ಊರುದ ತಪ್ಪೇಪಲ ಕೈ ಕಿರ್ಮುಂಡು ಗೊತ್ತುಜಿ ಏನಾಪುಂಡು ತೂಕ ಬಲ್ಲಿ. ಪೂರ ತಪ್ಪು ಮೂಲು ದೀತೆ ದಾದ ಪಂಡ ಅಡಿಟ್ ಪ್ಲೇಟ್ ಉಂಡು ತೋಜ್ಜಿ ನಿಕ್ಲೆಗ್ ಅಂತಲಿ ಪ್ಲೇಟ್ ದೀತೆ ನಾನು ಅಂಚನೆ ದೀತೆ ಉಂದೆನ್ ನೋಡ್ಚಿ. ಬೊಕ್ಕ ಏನ ಪಂಡ ಉಂದು ಎತ್ತಡಿಟ್ಟು ತೊಟ್ಟೆ ದೀದ್ ಬಿಡ್ತೆ ಅಂಚ. ಬೊಕ್ಕ ಏನ ಪಂಡ ಸುರುಕೆನು ಇರೇನು ಸೋಪ್ ಮಲ್ತು ಒರೆಸುವೆ. ದೆಕ್ಕದ ನಾನೆ ಅಂಚ ಅದು ಒರೆಸುಂಡ ಯಾವುಂದೊಂದು ಅಮ್ಮ ಬಂಡೇರು ಸರಿ ತಪ್ಪು ತೂಲ ಅಂದ್ ಸರಿ ತಪ್ಪು ತೂಲ ಅಂದ್ ದಯ ಪಂಡುಂಡತೆ ನೆಟ್ ಎಲ್ಲೆಲ್ಲ ತೆತ್ತಿ ಪೂರ ದೀದಿಪ್ಪುಂಡು ಐಕ್ಕೋಸ್ಕರ ಯಾನ್ ಇಂಚ ಒರೆಸೊಂದುಲ್ಲೆ ಎಂಕ್ ಅವು ಅಂಚ ಪೂರ ಪಂಡಿ ಬೊಕ್ಕ ಪೊಡಿಗೆ ಏನಾಪುನು.
ಇತ್ತೆ ಯಾನ್ ಸೋಣ ತಪ್ಪುಂಡತೆ ಐನ್ ಪೂರ ಕ್ಲೀನ್ ಮಲ್ತೊಂದುಲ್ಲೆ. ದಾದ ಪಂಡ ಐತ ತೊಟ್ಟು ದೆತ್ತೊಂದುಲ್ಲೆ. ಬೊಕ್ಕ ಅವು ಎಡ್ಡೆ ಇರೆ ಹಾಲು ಇರೆ ಪೂರ ಉಂಡತೆ, ಐಕೋಸ್ಕರ ತೂವೊಂದುಲ್ಲೆ. ಸರಿ ತೂವೊಡು ಪಂತೆರ್ ಅಮ್ಮ, ತಪ್ಪು ಓಲು ತಪ್ಪುಲಾತೆ ಮೂರೊಡ್ದು ದುಂಬು ಐನ್ ಸರಿ ದೆಕ್ಕೊಡು, ಐರ್ದ್ ಬೊಕ್ಕ ಒರೆಸೊಡು ಅಂದ್. ಅಂಚ ಇತ್ತೆ ಐನ್ ಪೂರ ಕ್ಲೀನ್ ಮಲ್ತುದಾಂಡ್. ಐರ್ದ್ ಬೊಕ್ಕ ಸೇವ್ದ ಇರೆತ ತೊಟ್ಟು ಪೂರ ದೆಪ್ಪೊಡತೆ, ಐನ್ ದೆತ್ತೊಂದುಲ್ಲೆ. ಪಂಡ ಬೊಕ್ಕ ಈಸಿ ಆಪುಂಡು ಕಟ್ ಮಲ್ತೊಂದು ಪೋರ ಅಂದ್. ಉಂದೊಂಜಿ ರಾಮಾಯಣ ಓಲ್ ಪಂಡ ನಮಕ್ ಇರೆ ಮೂರ್ನೆ ಅಲ್ಪನೆ. ಬೊಕ್ಕ ಏನ ಪಂಡ ಯಾನ್ ಕನದಿನ ಇರೆ ಅಲ್ಪ ಒಂತೆ ಕಪ್ಪಾದಿತ್ತನತೆ, ಐಕೋಸ್ಕರ ಐನ್ ಪೂರ ದೆತ್ತೊಂದುಲ್ಲೆ. ಕಪ್ಪಾತನ ಜಾಗ ಒಂದ್ ದೆತ್ತುದು ಪಾಡೊಂದುಲ್ಲೆ. ದಕ್ಕಾರ್ಲ ಆಸೆ ಆವೊಂದಿತ್ತುಂಡು ಊರುಡ್ದು ಪತಾಯಿದಿನ ಇರೆ ಅತೆ, ಈ ಊರ್ದ ಇರೆ ಎಡ್ಡೆ ಇಪ್ಪುಂಡು, ಐಕೋಸ್ಕರ ಕಪ್ಪಾತನ ಪೂರ ದೆತ್ತ್ ದಕ್ಕೊಂದಿತ್ತೆ. ಅಂಚ ಇತ್ತೆ ತೊಟ್ಟು ಪೂರ ದೆತ್ತುದಾಂಡ್. ಇತ್ತೆ ಒಂಜೊಂಜೆನೆ ಯಾನ್ ಅಟ್ಟಿ ಕಟ್ಟೊಂದುಲ್ಲೆ. ದಾದ ಪಂಡ ಕಟ್ ಮಲ್ಪರ ಅಂದ್. ಲೆಕ್ಕೊಡು ಇಂಚ ನಡುಟು ಒಂಜೊಂಜಿದ ಮಿತ್ತ್ ಒಂಜೊಂಜಿ ದೀಯರ ಎಂಕ್ ಅಂಚ ಆಪುಜಿ ಪಂದ್ ಯಾನ್ ಇಂಚೆನೆ ದೀಪುನು.
ಇತ್ತೆ ಒಂತೆ ಸೋನ ತಪ್ಪುಲ ಏನ ಅದಕ್ಕೆ ತಜಂಕ್ಲ ದೀದ್ ಮೂರೊಂದುಲ್ಲೆ ನಡುಕು.
ಐಕ್ ಒಂತೆ ಇತ್ತೆ ಯಾನ್ ಕಟ್ ಮಲ್ತೊಂದುಲ್ಲೆ. ಬೊಕ್ಕೊಂಜಿ ದಾದ ಪಂಡ ಈ ಅಂಕುಲು ಎಂಕಲ್ನಂಚಿ ಎಂಚ ಮಲ್ಪು ಯಾನ್ ಅಂಚೆನೆ ಮಲ್ತ್ ತೋಜಪಾವೊಂದುಲ್ಲೆ. ಬೇತೆ ಬೇತೆ ಕಡೆಟ್ ಬೇತೆ ಬೇತೆ ನಮೂನೆಡ್ ಮಲ್ಪುವೆರ್. ಎನ್ನ ಅಮ್ಮನಕುಲು ಪೂರ ಇಂಚೆನೆ ಮಲ್ಪುನೆರ್ದತ್ತ ಎಂಕುಲು ಯಾನ್ಲ ಇಂಚೆನೆ ಕಲ್ತುದೆನ್. ಬೊಕ್ಕ ಎಂಕ್ ಬೇತೆ ಸ್ಟೈಲ್ ಪೂರ ದಾಲ ಬರ್ಪುಜಿ. ಯಾನ್ ಅಡಿಗೆಲ ಆತೆ ಎನ್ನ ಎನ್ನ ಇಲ್ಲಡ್ ಎಂಚ ಮಲ್ಪುವೆರ್ ಯಾನ್ ಐನ್ ತೂದೆ ಕಲ್ತುದು ಮಲ್ತೊಂದಿಪ್ಪುನಾತೆ. ಬೊಕ ಕೆಲವುದಕುಲು ಪತ್ರಡ್ಡೆ ಪೂರ ಬೇತೆ ಬೇತೆ ನಮೂನೆಡ್ ಮಲ್ಪುವೆರ್ಗೆ, ಎಂಕ್ ಅಂಚ ಪೂರ ಬರ್ರ ಮಲ್ಪರ ಪೂರ ಬರ್ಪುಜಿ. ಅಂಚ ಎಡ್ಡೆ ಆಪುಂಡು ಯಾನ್ ಮಲ್ತಿಲೆಕ ಮಲ್ತುಂಡಲ ಈಸಿಲ ಆಪುಂಡು, ತಿನ್ರಲ ರುಚಿ ಆಪುಂಡು. ಬೊಕ್ಕ ಏನ ಪಂಡ ಎನ್ನ ಇಲ್ಲ್ ತೂವೊಲಿ ಗಜಿಬಿಜಿ ಪೂರ ಮಲ್ತ್ ದೀತೆ, ಅಂಚೆನೆ ಅಡಿಗೆ ಮಲ್ಪುನ ಪೂರ ಅಂಚೆನೆ ಆಪುಂಡು. ಬೊಕ್ಕ ಏನ ಪಂಡ ಯಾನ್ ವೀಡಿಯೋಗೋಸ್ಕರ ಎನ್ ಎನನ್ ಯಾನ್ ಚೇಂಜ್ ಮಲ್ಪೊಂಜಿ, ದುಂಬುಲ ಪಂತೆ ನಿಕ್ಲೆಗ್ ದಾದ ಪಂಡ ವೀಡಿಯೋಗೋಸ್ಕರ ಯಾನ್ ಚೇಂಜ್ ಆಪುಜಿ. ಯಾನ್ ಎಂಚ ಉಲ್ಲೆ ಅಂಚೆನೆ ವೀಡಿಯೋ ಮಲ್ಪರೆ ಎಂಕ್ ಇಷ್ಟ ಆಪುಂಡು, ನಿಕುಲ್ಲ ಇಷ್ಟ ಮಲ್ಪುವರ್ ಪಂದ್ ಯಾನ್ ಎನ್ನುವೆ.
ತಪ್ಪು ಯಾವಂದ್ ಐಕೋಸ್ಕರ ಒಂತೆ ಒಂದು ತಪ್ಪುಲ ಪಾಡೊಂದುಲ್ಲೆ. ಯಾನ್ ಪುಂಡಿ ಮಲ್ತ್ ದೀಪೆ ಅಂದ್ ತೂಕ ಏನ ಆಪುಂಡು. ತಪ್ಪು ಎಡ್ಡೆ ಪಾಂಡಲ ಎಡ್ಡೆ ಆಪುಂಡತೆ, ಐಕೋಸ್ಕರ ಪಾಡೊಂದುಲ್ಲೆ. ಸೋನ ತಪ್ಪು ಕಮ್ಮಿ ಆಂಡ್. ಊರ್ದಂಡ ಪಕ್ಕ ಪೋದು ಗುಡ್ಡೆ ಹಿಡ್ದು ಪತಾರ್ರ ಆಪುಂಡು. ಮೂಲು ಅಂಚ ಪೂರ ದಾಲ ಇಜ್ಜತೆ. ಅಮ್ಮ ಅಂಚ ಪೂರ ತೂದೆ ಕೊರ್ತುನು ಕ್ಲೀನ್ ಮಲ್ತುದೆ ಎಂಕ್. ಆಂಡಲ ಯಾನ್ ತೂಪುನಗ ತೂವೊಡಾಪುನತೆ ಪೂರ ದೆತ್ತೆ. ಎಂಕ್ ಉಂಗೆಲ್ ಉಂಗೆಲ್ ಪಾಡ್ರ ಮನಸಾಪುಜಿ, ಐಕೋಸ್ಕರ ಅಂಚ ಪೆಜ್ಜುನು.
ಎಲ್ಲಿ ಪುನಾಗ ಸೇವ್ದ ಇರ ಪೂರ ಮನೆ ಇಲ್ಲ ಸುತ್ತಮುತ್ತ ಪೂರ ಇಪ್ಪುನತೆ ಹಿಂಗೆ ಸರಿ ನೆನಪುಂಡು. ಒಂಜಿ ಸರ್ತಿ ಯಾನಂದ ಹೆಚ್ಚಿನಾಗ ತಿಂದಿಪ್ಪರು ಒರ ಯಾನ್ ತಿಂತೆ ಒರ ಎನ್ನ ಮೆಗ್ದಿನಕಲ್ ಏರಂದು ಗೊತ್ತಿಜ್ಜಿ ಏರ್ ಮೆಗ್ದಿ ಅಂದೆ ಆಕಲ್ ಸೇವ್ದೇರ ಪೋದು ತಪ್ಪು ತಿಂತನ್ ಅವು ಬಾಯಿ ಪೂರ ಕಿಮ್ಮು ನೈಟ್ ತಡೇರ ತೀರುಜ ತೆಂಗಿತ ಸೇವ್ದೇರ ತೂನಾಗ ಅವೇ ನೆನಪಾಪುಂಡು. ಎಲ್ಲಿ ಪೋನಾಗ ಗೊತ್ತಿಜ್ಜಂದೆ ಪೂರ ನಮ್ಮ ಏನೇನ ಪೂರ ಮಲ್ತಿಪ್ಪು ಅಂದ್. ಬೊಕ್ಕ ಇನ್ನ ಆ ಪುನ್ಕೆದ ಪುಲಿ ಪೂರ ಉಂಡತೆ ಅವು ಪೋದು ಪೋತ್ಪೇರು ಬಾಯಿಗೆ ಪೂರ ತಿಕ್ಕುವೆ. ದುಂಬು ಮಸ್ತ್ ಇತ್ತು ಎಂಕ್ಲೆನ ಇಲ್ಲಡ್ ಸೇವ್ದೇರೆ ಮುಂಡಿದ ಮುಂಡಿದ ನಂದು ಹೆಚ್ಚಿನ ಅಂಶ ಸೇವತ್ತ ಮುಂಡಿ ಅಂದ್ ಮಲ್ಲ ಮಲ್ಲ ಇರೆ ಪೂರ ಬರ್ಪುಂಟುಲ ಅವು. ಊರುಡಿತ್ತಿನಗ್ಲಿಗೆ ಏತ್ ಎಡ್ಡೆ ಎಂಕುಲು ಪೂರ ಕ್ರಯ ಕನಪ ಊರುಡಿತ್ತಿನಗ್ಲೆಗ್ ಬಯ್ಯನ ದಾಲ ಕಷ್ಟ ಮಲ್ಪರಿಜ್ಜಿ ಬರ್ಸ ಜೋರು ಬತ್ತನ್ ಪಂಡ ಇಂಚ ಪೋದು ಕನತ್ತದ ಮಲ್ತಣ್ಣಾಡ್. ಊರ್ದ ಸೇವ್ದೆರೆತ್ತ ಬಾಂದು ಪತ್ರೆಡ್ಡೆ ಉಂಟು ಮಸ್ತ್ ಪರ್ಮಲ ಬರ್ಪುಂಡು. ಯಾನ್ ಗಟ್ಟಿ ಮಲ್ಪುಗಂದು ಒರ ಇರದೆತ್ತು ದೀನಿ ಬೊಕ್ಕ ತೂನಾಗ ಗಟ್ಟಿ ಬುರ್ಚಿಂದಾಂಡ್ ದಾಯೆ ಪಂಡ ಯಾನ್ ಪುಂಡಿ ಮಂತ್ ದೀಪೆ ಎಂಕ್ ಅವು ಈಸಿ ಆಪುಂಡು. ಒಂಚೂರು ತೆಲ್ಪಾಂಡ ಯಾನ್ ಅರಿತ ಹಿಟ್ಟು ಪಾಡ್ವೆ ಎಂಕ್ ಅವು ಬಂದ ಒರರ ಬಂದ ಮಾಜಾವೆ ಅಯ್ಯ ಆತ್ ಪೊರ್ತು ಏರ್ ಕಾಪುನಂದು ಉಂದು ಮಲ್ತೊಂದುಲ್ಲೆ. ಉಂದೆನ್ ಒಂಚೂರು ಬುಡ್ಪ ತೂಪೆ ಇಂದುಲ ಒಂತೆ ಇರ ಪೋತುಂಡು. ದೆಕ್ಕೆ ಲಾಯ್ಕ್ ಮಲ್ತದು ನೀರ್ದ ಪಸೆ ಉಂಡು ಇಂಚೆನೆ. ಇರೆತ್ತ ಪೂರ ನಮ್ಮ ಕಷ್ಟ ಮಲ್ಪುನ ಮಸ್ತ್ ಜಾಗೃತೆ ಇಪ್ಪೊಡಾಪುಂಡು. ನಮ್ಮ ಒರ ತುಯ್ಯ ಅಂದ್ ಬುಡ್ರಲ ಬಲ್ಲಿ ದಾಯೆ ಪಂಡ ಐಟ್ ಎಲ್ಲೆಲ್ಲ ಪೂರ ತಿಕ್ಕುಂಡತ್ತೆ ತೆತ್ತಿ ಅವು ಉಂದುಂದು ಐಕ್ಕೋಸ್ಕರ ಐಕ್ ಯಾನ್ ದೆಕ್ಕನಾಗ ವೀಡಿಯೋ ಮಲ್ಪರ ಪೋಪುಜಿ. ದಾಯೆ ಪಂಡ ಎಂಕ್ ಅವು ವೀಡಿಯೋಡ್ ಪಾತೆರ್ನಾಗ ಇರೆ ಪೂರ ಸರಿ ತೂವರ ಆಪುಜಿ ಐಕ್ಕೋಸ್ಕರ. ಉಂದು ಪೂರ ಅಕುಲು ಕಟ್ಟು ಕಟ್ಟು ಬೇರತೆ ಅಂಚ ಅದಲ್ಲ ಇಂಚ ಪರಿಯುವ ಇರೆ ಇದು ಎಡ್ಡೆ ಉಂಡು ಇರೆ ಉಂಬುದಿನತೆ ಬೊರ್ಚಿನ ಉಂದುಲ ಉಂಬುದು ಸೇವ್ದೇರೆತ್ತ ಉಂದುಂಡತ್ತೆ ಬೊಚ್ಚಿನ ಕುಂಟು ಐನ ದಕ್ಕರ ಪಾಡ್ಯೆ ದಾಯೆ ಪಂಡ ಎಂಕ್ ಎನ್ನ ಮಗನ ಭರವಸೆ ನಿದ್ದ ಏಪ ಇನ್ನ ಬಾಯಿಗೆ ಪಾಡುವೆ ಎಂದು ಗೊತ್ತಾಪುಜಿ. ಐಕೋಸ್ಕರ ಒಂಜಿ ಸರ್ತಿ ಎಲ್ಲಿ ಎತ್ತೆ ರಡ್ಡ್ ರಡ್ಡರ ವರ್ಷ ಆದಿತ್ತುಂಡು. ಯಾನ್ ಎನ್ನ ಕೆಲ್ಸದೊಡೆ ಬಿಸಿ ಆದಿತ್ತೆ. ಈ ಜಿಯಾನ ಏನ ಮಲ್ದನ್ ಗೊತ್ತಿಲ್ಲ ಸೋಫೋಡ್ ನಿನ್ ಕುಲೊಂದು ಆಯ್ ಗೊಲ್ತು ಕಾಯಿ ಮುಂಚಿ ತಿಕ್ಕದಂದು ಗೊತ್ತುಜ್ಜಿ ಕುಲೊಂದು ತಿಂತೆ ಅರ್ಧ ತಿಂದಾತಂದು ಯಾನ್ ಈ ಬಾಲೆದಾಯ ಉರ್ತೋನ್ವೆ ಬಾಯಿ ಬಾಲೆದಾಯ ಉರ್ತೋನ್ವೆ ಅಂದೆ. ಬೊಕ್ಕ ತುನಾಗ ಕಾಯಿ ಮುಂಚಿ ತಿಂತೆ ನಾ ಇರ್ದಕ್ಕ ಕಾಯಿ ಮುಂಚಿ ಇರ್ದಂತೆ ದೂರನೇ ಒಂಜಿ ಬಟ್ಟೆ ಕಜವು.
ನನ ಒಂಜಿ ಗಂಟೆ ಉಂಡು ಎಂಕ್ ಸ್ಕೂಲುಗ್ಲ ಪೋರುಂಡತೆ. ಅಂಚ ಏನಾರ ಅರಿ ಕಡೆಪ್ಪೆ ಐದು ಕನಿಗ್ಲೇ ತಿಕ್ಕುವೆ. ಯಾನ್ ಪೂರ ಲೈಟ್ ಪಾಡ್ದು ವೀಡಿಯೋ ಅನ್ಪುನತೆ ಪಂಡ ಪರ್ಬದ ಲೆಕ್ಕ ಆತಂಡು. ಅದಕ್ಕೋಸ್ಕರ ಲೈಟ್ ಪೂರ ಬಂದ್ ಮಲ್ತದ್ದು ನಮ್ಮ ಕಿಚನ್ ಪೋಯಿ. ಯಾನ್ ಕಡೆನಾತ ಜೊಪ್ಪಾಜಿ ಬೊಕ್ಕನ ಜೊಪ್ಪವೆ. ದಾಯೆ ಕಡೆನಾಗ ಕಿಚನ್ ಅಡೆ ತಡೆ ಆಪುನತೆ. ಅದಕ್ಕೋಸ್ಕರ ನಿಕ್ಲೆಗ್ ಯಾನ್ ಕಡೆದು ಪತ್ರಡ್ಡೆ ಇರೆ ಪೂರ ಮಿಕ್ಸ್ ಮಲ್ಪುನು. ಪತ್ರಡ್ಡೆ ನಂದು ಬರೊಂದುಂಡು. ಅವು ಪತ್ರಡ್ಡೆ ಮುಗ್ಗಿನೆಟೆಂಕ ಪತ್ರಡ್ಡೆ ಪತ್ರಡ್ಡೆ ಅಂದ್ ಬರ್ಪುನ ದಾದನ ಇರೆ ಮಿಕ್ಸ್ ಮಲ್ಪುನ ತಿಕ್ವೆ. ದಾಯೆ ಪಂಡ ಸ್ಕೂಲು ಪೋರ ಒಂಜಿ ಗಂಟೆ ಉಂಡು. ಐಡ್ದು ಮೆಂಕ ಅರಿ ಕಡೆದು ಟೈಮ್ ಇತ್ತಿನ ಬಯ್ಯಾರ ದೀದೆ ಪೋಪೆ. ತೂಕ ಏನಾಪುಂಡು ನಿಕ್ಲೆ ಪನ್ಪೆ.
ಮೂಲು ತೂವೊಲಿ ಬಂದ ಕಡೆ ದಾಂಡ್ ದಾದ ಪಂಡ ಬೊಲೆಂತ ಅರಿ ಉಂಡತೆ ಅವ್ಲ ಬೊಕ ಉರ್ಪೆರ್ ಅರಿಲ ಪಾಡ್ದೆನ. ಮೂಲು ತಪ್ಪುಂಡು ಇತ್ತೆ ತಪ್ಪುನ್ ನೆಕ್ಕ್ ಮಿಕ್ಸ್ ಮಲ್ಪೊಡು. ಎಂಕ್ ಉಪ್ಪು ಪಾಡ್ರೆ ಕಡೆನ ಮದತ್ ಪೋಂಡು. ಒಂಜಿ ಕಲ್ಲು ಮಾತ್ರ ಪಾಡ್ದೆನ ಯಾನ್. ಐಕೋಸ್ಕರ ಇತ್ತೆ ಪೂರ ಪಾಡ್ದು ಮಿಕ್ಸ್ ಮಲ್ತೆ. ಇತ್ತೆ ಉಂದೆನ್ ನೆಕ್ಕ್ ಪಾಡ್ದು ಬುಡ್ಪೇನೆ. ಮಿಕ್ಸ್ ಮಲ್ತುದು ನಿಕ್ಲೆ ತಿಕ್ಕುವೆ. ದಾಲೆಜ್ಜಿ ಉಂದು ಬಂದ ಕಡೆ ದಾಪುಂಡತೆ. ಉಂದೆನ್ ನೆಕ್ಕ್ ಪಾಡ್ದು ಮಿಕ್ಸ್ ಮಲ್ಪರೆ. ಉಂದು ದಾದ ಬೊಲ್ದು ಬರ್ಪುನ ಬದಲ್ ಬಂದ ಕೆಂಪು ಬೈದಂದು ಎನ್ನೊಡ್ಚಿ. ದಾದ ಪಂಡ ಯಾನ್ ರಡ್ಡ್ ಮುಂಚಿ ಪಾಡಿ ಐಕೆ ಪಂಡ ಒಂತೆ ರುಚಿ ಆಪುಂಡತೆ. ಐಕೋಸ್ಕರ ಪಾಡ್ದು ಬುಡ್ತುನಿ ಯಾನ್. ಇತ್ತೆ ನೇನ್ ರಡ್ಡೆನ್ಲ ಮಿಕ್ಸ್ ಮಲ್ಪೆ. ಉಲಾಯ್ಡ್ ಸ್ಟ್ಯಾಂಡ್ ಕನಾರ ಇಜ್ಜಿ, ಐಕೋಸ್ಕರ ಕೈಟ್ ಪತ್ತೊಂದು ವೀಡಿಯೋ ಮಲ್ತೊಂದುಲ್ಲೆ. ಮೂಲು ತೂವೊಲಿ ಈಗ ಮಿಕ್ಸ್ ಮಲ್ಪರ ಒಂದಿಜ್ಜಿ. ಒಂತೆ ತೆಲ್ಪಾಂಡ್ ಯಾನ್ ಒಂಚೂರು ಅರಿತ ಹಿಟ್ಟು ಪಾಡುವೆ. ದಾಯೆ ಪಂಡ ಮಸ್ತ್ ತೆಲ್ಪಾಂಡ್ ಎಡ್ಡೆ ಆಪುಜತೆ, ಪುಂಡಿಗೆ ಬರ್ಪುಜಿ, ಐಕೋಸ್ಕರ.
ಸರಿ ಪೂರ ಇರೆ ಮಿಕ್ಸ್ ಆವಡತೆ. ಐಕೋಸ್ಕರ ಮಲ್ಪುಂಡು ಇರೆ ಪಾಡಿ ಬೊಕ್ಕೊಂಡಂತೆ ಪಂದಾರ್ನೆ ಪಂದಿಜಿ. ಇತ್ತೆ ಪೂರ ಮಿಕ್ಸ್ ಆಂಡ್ ಮೂಲು ತೂವೊಲಿ ಚೂರು ತೆಲ್ಪುಂಡು. ಅರಿತ ಹಿಟ್ಟು ಪಾಡೋಡ ಅಂದ್ ಕೇಂಡ ಅರಿತ ಹಿಟ್ಟು ಪಾಡೋಡು ಅಂದಿಜ್ಜಿ. ದಾಯೆ ಪಂಡ ನಮ್ಮ ಬೊಲೆಂತರಿ ಪೂರ ಪಾಡುವತೆ. ಯಾನ್ ದಾಯೆ ಪಾಡ್ನಿ ಪಂಡ ಯಾನ್ ಮಿಕ್ಸಿಡ್ ಕಡೆಪುನು. ಮಿಕ್ಸಿಡ್ ಗಟ್ಟಿ ಕಡೆಯರ ಆಪುಜತೆ, ತೆಲ್ಪು ಮಲ್ತ್ ಕಡೆವೊಡು. ಇಜ್ಜಿಂಡ ಗಟ್ಟಿ ಕಡೆಯರ ಪೋಂಡ ಮಿಕ್ಸಿ ಹಾಳಾಪುಂಡು. ಐಕ್ಕೋಸ್ಕರ ಯಾನ್ ತೆಲ್ಪು ಮಲ್ತ್ ಕಡೆದು ಬೊಕ್ಕ ಯಾನ್ ಒಂಚೂರು ಅರಿತ ಪೊಡಿ ಮಿಕ್ಸ್ ಮಲ್ಪುನು. ಯಾನ್ ಏಪಲ ಅಂಚೆನೆ ಅರಿತ ಪೊಡಿ ಒಂಚೂರು ಮಿಕ್ಸ್ ಮಲ್ಪುವೆ. ಪುಂಡಿ ಕಟ್ಟರೆ ಬರ್ಪುಜತೆ ನಮಕ್, ಐಕ್ಕೋಸ್ಕರ ನೀರು ದೀಯೈತೆ ತೊಂದ್ರೆದ ಕರೆಕ್ಟ್. ಐಡ್ ತುಂಬು ಉಂದೆನಾರ ಬಾಜನ ಪೂರ ದೆತ್ತ್ ಪಾಡುವೆ ಅಂದ್. ಈಗ ಒಂದಿಟ್ಟು ನರಕ ನರಕ ಪೂರ ಬುಡ್ದು ಹೋಗ್ಬೇಕು. ಎಂಕ ಅವು ಕಿರಿಕಿರಿ ಆಪುಂಡು ಬರ್ತದೆ ಸ್ಕೂಲ್ ಬರ್ತದೆ ತೂವರ. ಐಕ್ಕೋಸ್ಕರ ಇದು ಒಂದೊಂದು ಕೆಲಸ ಮಲ್ಪುವೆ ಅಂದ್. ಬೊಕ್ಕ ಅರೆಪು ಕಡೆ ಉಂಡು, ಅರೆಪು ಬೊಕ್ಕನೆ ಕಡೆ ಪುಣ್ಯ. ಸರಿ ದೊಂಬು ಹಾಕೊಂಡು ಉಂಡು. ಅಂಚೆ ಯಾನೆ ಕ್ಲಿಯರ್ ತೋಜೊಂದು ಇಜ್ಜಿತ್ತಲ್ಲ, ಇತ್ತೆ ಕ್ಲಿಯರ್ ತೋಜು. ಇನ್ನು ವೀಡಿಯೋಲ ಪಾಡ್ರೆ ಇತ್ತೇಳು, ವೀಡಿಯೋಲ ಆಯ್ಚು ಪಾಡ್ರೆ. ಬೊಕ್ಕದಾದ ಪಂಡ ಎಂಕ್ ಏನಾರ ಕೆಲಸ ಮಲ್ಪೊಡು ಪಂಡ ಅವು ಮಲ್ತದೆ ಆವೊಡು, ಇಜ್ಜಿಂಡ ಎಂಕ್ ಸಮಾಧಾನ ಇಪ್ಪುಜಿ. ಅಂಚ ಅಮ್ಮ ಇಂದೆಟ್ ದಾಲ ದೆಕ್ಕರ ದಾಲ ಇಜ್ಜಿ. ಒಂಜಿ ಆ ತಪ್ಪು ಮೂರ್ನೆಲ ಒಂದು ಇತ್ತೆ ಬಂದ ಒಂದು ಮಲ್ತೆ ಹೌಲಾ.
ಜಿಯಾನ್ಗು ಸ್ಕೂಲ್ ಇಜ್ಜಿಂಡ ಎಂಕೊಂತೆ ಟೈಮ್ ಇಪ್ಪುಂಡು. ಒಂದು ಸ್ಕೂಲ್ ಇತ್ತದು ಪೋಪುನ ಬರ್ಪುನನೆ ಸಾಕಾದ್ ಪೋಪುಂಡು. ಇತ್ತೆ ಜಿಯಾನ್ ಬತ್ತೆಂಡ ಆಯಗ್ ದಾಲ ಬಂಜಿ ತಿಂಡ್ರ ಕೊರ್ದು ನೀರ್ ಜಿಂಜಾದ್ ಒರೊರ ನೀರ್ ಬೊಕ್ಕನೆ ಕೊರ್ಪೆರು, ಒರೊರ ಬೇಗ ಕೊರಿಯರ್ ನೀರ್ ಪೂರ ಜಿಂಜಾವೊಡು. ಐದ್ ಬೊಕ್ಕ ಟ್ಯೂಷನ್ ಬರ್ಪೊಡು. ಕುಡ ಆಯನ ಅಲ್ತಿರ್ದು ಬುಡ್ದು ಬತ್ತದು ಕುಡ ಎನ್ನ ಇಲ್ಲದ ಕೆಲಸ ಕೂಡ ಚಾಲು ಆಪುಂಡತೆ. ಅಂತ ಊರು ಪೋಂಡಂತ ಎಂಕ್ ಆರಾಮ ಆಪುಂಡು. ಪಾಪ ಜಿಯಾನ ಪೊಪ್ಪಲ ಹೆಲ್ಪ್ ಮಲ್ಪೇರು. ಅಂಚ ದಾಲಿಜ್ಜಿ ಇಲ್ಲಡೆ ಬತ್ತೆರ್ ಹೆಲ್ಪ್ ಮಲ್ಪೇರು, ಒಂಜಿ ಎಡ್ಡೆ ಆಪುಂಡು ಎಂಕ್ ಕೆಲಸದ. ಅಕ್ಲೆಗ್ಲ ಸಾಕಾಪುಂಡತೆ ಪಾಪ, ಪಿದಯೆಲ್ಲ ಬೆನೋಡು ಇಲ್ಲಡ್ಲ ಮಲ್ಪೊಡು ಪಂಡ ಸಾಕಾಪುಂಡು. ಐಕ್ಕೋಸ್ಕರ ಯಾನೆ ಮಲ್ಪುನು. ಒಂದು ದಾಯ ಯಾನ್ ಇನಿ ನೆಟ್ಟೆ ದೀನಿ ಪಂಡ ಇತ್ತೆ ಅಡ್ಡೆ ಮಲ್ತೊಂದುಲ್ಲೆ ಕುಡ ಐಕ್ ನೆಕ್ ಪತ್ತೊಡು, ಐಕ್ಕೋಸ್ಕರ ಅಂಚ ದೀನಿ. ಇಜ್ಜಿಂಡ ನೆಟ್ ತಿರ್ತು ನುಂಗರ ದೀಪುನು. ಅಂಚ ಆ ಫ್ರೆಂಡ್ಸ್ ನೀರು ಕೊದ್ದಿಯಾಳು ಐದು ಬೊಕ್ಕ ಯಾನ್ ಪುಂಡಿ ಮಲ್ತ್ ದೀಪೆ. ಬೊಕ್ಕ ನಿಕ್ಲೆ ತೋಜಪಾವೆ ಎಂಚ ವೀಡಿಯೋ ಬರಡ್ ಬರೊಂದುಂಡುಂದ್ಲ ಗೊತ್ತುಜ್ಜಿ. ಎಂಕಿತ್ತಂತೆ ಧೈರ್ಯ ದಾದ ಪಂಡ ನಿಕ್ಲು ಮಾತೆಲ್ಲ ಸಪೋರ್ಟ್ ಮಲ್ತೊಂದುಲ್ಲಾರು. ಅಂಚಾದ್ ಯಾನ್ ಒಲ್ಪಲಿತ್ತೆ ವೀಡಿಯೋ ಮಲ್ಪುನಗ ಅಲ್ಪ ಸರಿ ಉಂಡ ಉಂದು ಸರಿ ಉಂಡ ತೂವರ ಪೋಪುಜಿ. ಪಂಡ ಮಾತೆರ್ನ ಇಲ್ಲಡ್ಲ ಇಂಚೆನೆ ಇಪ್ಪುನತೆ. ಏನಲ್ಲ ಅಡ್ಡೆ ಆವಡ್ ಏನಲ್ಲ ಅಡಿಗೆ ಪೂರ ಮಲ್ತೊಂದು ಇಪ್ಪುಂಡ ಪೂರ ಗಜಿ ಬಿಜಿ ಆಪುಂಡು. ದುಂಬಂಚ ಅತ್ತೆ ಯಾನ್ ವೀಡಿಯೋ ಮಲ್ಪುಂಡು ಸುರು ಸುರುತ ವೀಡಿಯೋಡು ಕಿಚನ್ ಪೂರ ಇತ್ತನ ಬಾಜನನು ಈ ಸೈಡ್ ದೀದ್ ಬುಡ್ಪುನು. ವೀಡಿಯೋ ಪೂರ ಮಲ್ತದ ಬೊಕ ಕುಡ ದೆತ್ತದು ಮೂಲ್ ದೀವೊಂದಿತ್ತೆ ಪಂಡ ಕ್ಲೀನ್ ಇಪ್ಪೊಡು ಪಂದ್. ಇತ್ತೆ ಎಂಕ ಆತುಂದು ಆಪುಜಿ. ದಾಯೆ ಪಂಡ ಮಾತೆರ್ನ ಇಲ್ಲಡ್ಲ ಇಂಚೆನೆ ಇಪ್ಪುಂಡತ್ತ ಅಂದ್. ಮಾತ್ರ ಕಿಚನ್ ನಲ ನರಕ ದೀಪುಜಿ. ಕಿಚನ್ ಆವಡ್ ಇಲ್ಲ ಆವಡ್ ಎಂಕ್ ನರಕ ದೀವರ ಇಷ್ಟನ ಇಜ್ಜಿ. ಟೈಮ್ ತಿಕ್ಕನ ತಿಕ್ಕನಾಗ ಕ್ಲೀನ್ ಮಲ್ತೊಂದು ಒರೆಸೊಂದು ಪತ್ತೊಂದು ಪೂರ ಇಪ್ಪೆ. ಇತ್ತೆ ಊರುಡು ಬತ್ತಿನ ಆತ್ರತೆ ಟೈಮ್ ತಿಕ್ಕಿಜಿ. ಅಂಚ ಇಲ್ಲೊರ ಕ್ಲೀನ್ ಮಲ್ಪರ್ಲ ಉಂಡು. ತೂಪುನಿ ಏಪ ಮಲ್ಪುನು ಉಂದು ತೂಕ ಒರ ಇಲ್ಲೆಲ್ಲ ಕ್ಲೀನ್ ಮಲ್ಪೊಡು ಆಯ್ನಾತ್ ಬೇಗೋಡು ಉಂದು. ಅಂಚ ನೀರ್ಲ ಕೊದ್ದಿ ಒಂದುಂಡು. ಮಲ್ಲ ತೊಂದರೆ ತಕಾರ ದೀತೆ ಅಂಚ ಮಲ್ಲನೆ ತೊಂದರೆ ತಕಾರ ದೀತೆ. ಪುಂಡಿ ಮಲ್ತ್ ಬೆಯ್ಯರ ದೀಯ ಸ್ಟಿಕ್ಕರ್ಲ ಓಡೆ ಪೋಂಡೊಂದು ಗೊತ್ತಾಯ್ಜಿ ಈ ಅಡ್ಡ್ಯದ ಬೇರುಡು. ದಾದ ಪಂಡ ನಾನೊಂಚೂರು ಎನ್ನ ವೀಡಿಯೋದ ಎಡಿಟಿಂಗ್ ಕೆಲಸ ಉಂಡು, ಅವು ಒಂಚೂರು ಮಲ್ತ್ ಗೆತ್ತೊನ್ವೆ ಅಂದೆ. ಒಂಜಿ ಕೆಲಸ ಅಂದ್ ಪಂಡ ಒಂಜಿ ಕೆಲಸ ರೆಡಿ ಇಪ್ಪುಂಡು. ದಾದ ಮಲ್ಪುನು ಬಂಗ ಬರೋಡೈತೆ ನಮ್ಮ. ಅಂಚ ನಾನು ಸ್ಟಿಕ್ಕರ್ನ ಮುರನಿ ಊರು ಪೋನಾಗ ಬ್ಯಾಗ್ ಒಂಜಿ ಸೈಡ್ ಪೂರ ಸ್ಟಿಕ್ಕರ್ನ ದೊರ್ತು ಬಿಡ್ತೆ. ಇದಕ್ಕೋಸ್ಕರ ಯಾನೊಂಜಿ ಈತ್ ಎಲ್ಯ ಸ್ಟಿಕ್ಕರ್ ದೀಪುಂಡು. ದಾಯೆ ಪಂಡ ಎನ್ನ ಮೋನೆ ಉಂದು ಅತೆ ಇನ್ನ ಅಗಾಲ ಮೋನೆ ಅತ್ತತೆ. ಅಂಚ ಅದು ಎನ್ ಎಂಕ್ ಎನ್ನ ಮೋನೆಗ್ ಮಲ್ಲ ಸ್ಟಿಕ್ಕರ್ ಆತ್ ಎಡ್ಡೆ ತೋಜಿ. ಐಕ್ಕೋಸ್ಕರ ಯಾನ್ ದುಂಬುರ್ದು ಬೊಕ್ಕ ಎಲ್ಯ ಸ್ಟಿಕ್ಕರ್ ದೀಪುನು. ಎಲ್ಲ ಸ್ಟಿಕ್ಕರ್ದ ಕವರ್ಲ ಪೋಂದಿಜ್ಜಿ.
ತೂವೊಲಿ ಸಾಮಾನು ಪೂರ ದೆತ್ತೆ. ಪಂಡ ಮುಂಚಿ ಒಂತೆ ತಾರಾಯಿ ಪೂರ ಗಮ್ಮತ್ ಬರೋಡು. ತಾರಾಯಿನ್ ಪಿರೆತ್ ಪಾಡ್ಜಿನಿ, ಕಟ್ ಕಟ್ ಮಲ್ತ್ ಪಾಡ್ಯೆ. ಉಂದೆನೊರ ಕಡೆಪ್ಪೇನ್. ಜಿಯಾನಲ್ನ ಟ್ಯೂಷನ್ ಬುಡ್ದು ಬತ್ತೆ. ಅಡ್ಡೆ ಬೈಪದೆ ಕಡೆ ದೀತೆ ಅತ್ತೆ ಅರೆಪುಲ ಕಡೆ ದಾಂಡ್ ತೂವೊಲಿ. ಅರೆಪು ಕಡೆದ್ಲ ದೀತೆ. ನಾನು ಅಡ್ಡೇನ ಕಟ್ ಮಲ್ಪರ ಪೀಸ್ ಪೀಸ್ ಮಲ್ಪರ. ಅಡ್ಡೆ ಲಾಯ್ಕ್ ಬೇಯ್ತೇನೆ, ಲಾಯ್ಕ್ ಬೇಯ್ತೇನೆ. ನಾನು ನೀರು ಜಿಂಜಾರುಂಡು, ನೀರು ಇತ್ನೆಟಲ ತಿಕ್ಕಿದಿಜಿ. ಅಂಚ ಯಾನ್ ಎನ್ನೊಂದುಲ್ಲೆ ಅಕುಲು ನೀರು ಕೊರ್ನಟ ಏನಾರ ಅಡ್ಡೆ ಮೂರು ದೀಪ ಅಂದ್. ಅಂಚ ಇತ್ತೆ ಒಂದೊಂಜಿ ಪ್ರಾಬ್ಲಮ್ ಒಂಜಿ ಇಪ್ಪರ ಉಂಡು ಇರತ್ತೆ ನಮ್ಮನ ಮಂಡೆಗೆ ಬೂರುಂಡು. ಹೆಚ್ಚ ಮಲ್ಲಲ ಮಲ್ಪುಜಿ ಯಾನ್ ಪೀಸ್ ತುಚಪ್ಪ. ಹೆಚ್ಚ ಮಲ್ಲಲ ಮಲ್ಪುಜಿ, ಹೆಚ್ಚ ಎಲ್ಲಿಯಲ್ಲ ಮಲ್ಪುಜಿ. ದಾಯೆ ಪಂಡ ಬಾಯಿಗ್ ತಿಂಡ್ರ ಬೋಡತೆ, ಐಕೋಸ್ಕರ. ಇದಿತ್ ಮಲ್ಲ ಮಲ್ತೊಂದು. ಯಾನ್ ಕೂಜಲ್ಲ ಸೂಡಿ ಪಾಡೊಂದುನು. ಅಡಿಗೆದ ಕೋಣೆ ಬತ್ತಂಡೆ ಯಾನ್ ಕೂಜಲ್ ಸೂಡಿ ಪಾಡೊಂದು. ದಾಯೆ ಪಂಡ ಕೂಜಲ್ ಬರೊಂದು ಆಪುನತೆ, ಐಕೋಸ್ಕರ. ಆಂಡ್ ನಾನೊಂಜಿ ಒಗ್ಗರಣೆ ಕೊರ್ಂಡ ಆಂಡ್. ಒಗ್ಗರಣೆ ಕೊರ್ದು ಒಂದು ದಿನ ಅರೆಪ್ಪು ಕುಟ್ಟುಂಡ ಬೊಕ್ಕ ಆಂಡ್ ಕೆಲಸ. ಅರೆಪ್ಪು ಕೊದ್ದಿ ಅದು ಅರೆಪ್ಪು ಕುಟ್ಟುಂಡ ಆಂಡ್. ಬೊಕ್ಕ ಅಡ್ಡೆ ಪಾಡ್ದು ಬುಡ್ಪುಂಡು. ಸುಲಭ ಉಂಡು. ಆಟಿಡ್ ಮಾತೆಲ್ಲ ತಿನ್ನೋಡಿಗೆ ಒಂಜಿ ಎಡ್ಡೆಗೆ ಜೀವ. ನಾಟಿ ಬರೋದು ದುಂಬೆ ಆಂಡ್ ಒಂದು ಅಡ್ಡೆ ತುಲೆ. ಮೂಲ್ತುಲೆ ಈ ತಡ್ಡೆ ಕಟ್ ಮಲ್ತೆ ದಿಯೆ. ಮೂಲು ತೂವೊಲಿ ಒಂತೆ ನೆಯ್ಯಿ ಪಾಡ್ಯೆ, ಒಂತೆ ಎಣ್ಣೆ ಪಾಡ್ದೆ, ಕಡಿಪತ್ತ ಬೊಕ್ಕ ನೀರುಳ್ಳಿ ಪಾಡ್ದು ಒಗ್ಗರಣೆ ದೀತೆ. ಮೂಲ್ತುಲೆ ಪೂರ ಪಾಡ್ದು ಬುಡಿಯೆ ಕೊದ್ದಿ.
ಪಾಡ್ದು ತಿಂದಂಡಾಂಡ್. ಈ ನೀರ್ಗ್ಲ ಮನದಾನಿಗೆ ಮಸ್ತ್ ಎಡ್ಡೆ ಆಪುಂಡು. ನಿಕುಲ್ಲ ಒರ ಟ್ರೈ ಮಲ್ಪುಲೆ. ಬೊಕ ನಿಕ್ಲೆಗ್ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ ಮಾತ್ರೆಗ್ಲ.